ಹಾಯ್ ಗಾಯ್ಸ್, ನಾನು ಬಂದಿದ್ದೆ ನಮ್ಮ ಅಕ್ಕರ ಮನೆಗೆ, ತುಮಕೂರಿಗೆ ಬಂದೆ ಹಬ್ಬಕ್ಕೆ ಅಂತಂದ್ಬಿಟ್ಟು. ಬೆಳಗ್ಗೆ ಎದ್ದು ರಂಗೋಲಿ ಎಲ್ಲ ಹಾಕಿ ನಾನು ನಮ್ಮ ಅಕ್ಕ ಹಬ್ಬ ಮಾಡೋಣ ಮಕರ ಸಂಕ್ರಾಂತಿ ಅಂತಂದ್ಬಿಟ್ಟು ಬೆಂಗಳೂರಿಂದ ನಾನು ಡ್ಯೂಟಿ ರಜೆ ಹಾಕ್ಕೊಂಡು ಬೆಂಗಳೂರಿಗೆ ತುಮಕೂರಿಗೆ ಬಂದೆ, ಸಾರಿ ತುಮಕೂರಿಗೆ ಬಂದೆ. ರಂಗೋಲಿ ಎಲ್ಲ ನಮ್ಮ ಅಕ್ಕನೇ ಹಾಕಿದ್ರು. ಇಷ್ಟು ನೀಟಾಗಂತೂ ನನಗೆ ಹಾಕೋಕ್ಕಂತೂ ಬರೋದಿಲ್ಲ. ನಮ್ಮ ಅಕ್ಕನೇ ಮನೆ ಮುಂದೆ ಎಲ್ಲ ಚೆನ್ನಾಗಿ ಹಾಕಿದ್ಲು. ಪೂಜೆ ಎಲ್ಲ ಮಾಡಿಕೊಂಡು ಎಳ್ಳು ಬೆಲ್ಲ ತಿಂದು ಎಲ್ಲ ಹಬ್ಬಕ್ಕೆ ಅಕ್ಕನೇ ಎಲ್ಲ ಮಾಡಿದ್ಲು. ಅಡುಗೆ ಪ್ರತಿಯೊಂದು ಮಾಡಿದ್ಲು. ಬೋಂಡ, ಕೋಸಂಬರಿ, ಪಾಯಸ, ಪಲ್ಯ ಎಲ್ಲ ಮಾಡಿದ್ಲು. ಇವಳು ನಮ್ಮ ಅಕ್ಕನ ಮಗಳು. ಪೂಜೆ ಮಾಡಿಬಿಟ್ಟು ಅಡ್ಡ ಬೀಳ್ತಾಯಿದ್ಲು. ಅಡ್ಡ ಬಿದ್ದು ಅದು ಏನು ಬೇಡ್ಕೊತಿದ್ದೀಯ ಹೇಳಮ್ಮು, ಎದ್ದೇಳಮ್ಮು ಎದ್ದೇಳಮ್ಮು ಅಂತಂದ್ರೂ ಎದ್ದೇಳ್ತಾನೆ ಇರಲಿಲ್ಲ. ಆಮೇಲೆ ಕೊನೆಗೆ ಎದ್ಲು, ಅವ್ರ ಅಪ್ಪಾಜಿ ಎಬ್ರಿಸಿದ್ರು. ನಮ್ಮಕ್ಕ ಈ ಥರ ಎಲ್ಲ ಪೂಜೆ ಮಾಡಿದರು. ಮಕರ ಸಂಕ್ರಾಂತಿಗೆ 2025ಗೆ ಎಲ್ರಿಗೂ ನಮ್ಮೆಲ್ರಿಗೂ ಒಳ್ಳೆಯದಾಗಬೇಕು ಅಷ್ಟೇ, ಇನ್ನೇನೂ ಇಲ್ಲ. ನಮ್ಮ ಅಕ್ಕನ ಮಗಳಂತೂ ಪೂಜೆ ಮಾಡ್ತಾನೇ ಇದ್ಲು. ಹೊರಗಡೆಯಿಂದ ಒಳಗಡೆ, ಒಳಗಡೆಯಿಂದ ಮಕ್ಳಿಗೆ ಹೇಳ್ಬೇಕಲ್ಲ ಪೂಜೆ, ಅವಳಿಗಂತೂ ರೆಡಿಯಾಗಿರೋದಕ್ಕೂ ಅದಕ್ಕೂ ಊದ್ಗಡ್ಡಿ ಎಲ್ಲ ಹಾಕ್ಕೊಂಡು ಈ ಕಡೆ ಒಂದು ಸಲ ಬಲಗಡೆಯಿಂದ ಒಂದು ಸಲ ಮಾಡ್ತಾಳೆ, ಎಡಗಡೆಯಿಂದ ಒಂದು ಸಲ ಮಾಡ್ತಾಯಿದ್ಲು, ತಿರುಗಿಸ್ತಾಯಿದ್ಲು. ಚಿಕ್ಕಿ ವೀಡಿಯೋ ಮಾಡು ವೀಡಿಯೋ ಮಾಡು ಅಂತ ಹೇಳ್ತಾಯಿದ್ಲು. ಜಡೆ ಬೇರೆ ಹಾಕ್ಬಿಟ್ಟಿದ್ದೆ, ನಾನೇ ರೆಡಿ ಮಾಡಿದ್ದೆ ಅವಳಿಗೆ. ಚೆನ್ನಾಗಿ ಕಾಣಿಸ್ತಾಯಿದ್ಲು ಪುಟ್ಟ ರಾಜ್ಕುಮಾರಿ. ನಮ್ಮ ಅಕ್ಕನ ಮಗಳು ಇವಳೇ ಫಸ್ಟ್ನೇ ಮಗಳು. ನಮ್ಮ ಮನೆಗೂ ಇವಳೇ ಫಸ್ಟ್ನೇ ಮೊಮ್ಮಗಳು. ಸೊ ಹಂಗಾಗಿ ಇವಳನ್ನ ತುಂಬ ಮುದ್ದಾಗಿ ಇಷ್ಟಪಡ್ತೀವಿ ಯಾವಾಗ್ಲೂ. ಚಿನಕುರಳಿ ಥರ ಹಬ್ಬದ ದಿನ ಮನೆ ತುಂಬ ಓಡಾಡ್ತಾಯಿದ್ಲು. ಚಿಕ್ಕಿ ವೀಡಿಯೋ ಮಾಡು ಚಿಕ್ಕಿ ಅಂತ ನನಗೇನೆ ಹೇಳ್ತಾಯಿದ್ಲು. ಚೆನ್ನಾಗಿ ರೆಡಿ ಮಾಡಿದ್ದೆ, ನಾನೇ ಫಸ್ಟ್ ಟೈಮ್ ರೆಡಿ ಮಾಡಿದ್ದೆ ಅವಳಿಗೆ. ಇದು ನಾನು ತಂದಿರೋ ಡ್ರೆಸ್ಸೇನೆ. ಈ ಯಾವತ್ತಿಂದನೂ ಹಾಕ್ಕೊಂಡಿರಲಿಲ್ಲ. ಹಬ್ಬದ ದಿನ ನಾನು ಹೋಗಿದ್ದಕ್ಕೆ ನೆಕ್ಸ್ಟ್ ಡೇ ರೆಡಿ ಮಾಡ್ತೀನಿ, ಇದೇ ಡ್ರೆಸ್ ಹಾಕ್ಕೋಬೇಕು ಅಂತಂದಿಕ್ಕೆ ರೆಡಿ ಮಾಡಿಕೊಂಡು ಅವಳಗೇನೆ ಪಾಪ ಎಲ್ಲ ನೋಡಿಕೊಂಡು ಪೂಜೆ ಮಾಡಿಕೊಂಡು ಪೂಜೆ ಮಾಡ್ತಾನೆ ಇದ್ಲು. ಅವರಬ್ಬ ಎಷ್ಟು ಹೇಳಿದ್ರು ಸಾಕು ಮಗಳೇ ಸಾಕು ಮಗಳೇ ಅಂತಿದ್ರು ರೆಡಿ ಇನ್ನೂ ಪೂಜೆ ಮಾಡ್ತಾನೆ ಇದ್ಲು. ಕೆಳಗಡೆ ಕರ್ಕೊಂಬಂದ್ಬಿಟ್ಟು ಚಿಕ್ಕಿ ನನಗೆ ರೀಲ್ಸ್ ಮಾಡು ಚಿಕ್ಕಿ ಅಂತ ಹೇಳ್ತಾನೆ ಇದ್ಲು. ಪಾಪ ರೀಲ್ಸು ಒಂದೆರಡು ಮಾಡಿಕೊಟ್ಟೆ, ಅದನ್ನ ಇನ್ನೂ ಅಪ್ಲೋಡ್ ಮಾಡಿಲ್ಲ.
ನಾನು ಚಿಕ್ಕಿ ನಿನ್ನ ಜೊತೆ ಒಂದು ಸೆಲ್ಫಿ ತಗೊಳ್ಳಾ ಅಂತ ಕೇಳಿದ್ಲು. ದೇವಸ್ಥಾನದ ಹತ್ರಕ್ಕೆ ಹೋಗಿದ್ವಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ಆವಾಗ ನಾನು ನನ್ನ ಮಗಳು ಒಂದು ಸೆಲ್ಫಿ ತೊಗೊಳೋಣ ವೀಡಿಯೋ ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ಅವಳಂತೂ ಎಲ್ಲ ಅವಳನ್ನೇ ನೋಡ್ತಾಯಿದ್ರು, ಏನು ಈ ಚಿಕ್ಕ ಹುಡುಗಿ ಹಿಂಗೆ ರೆಡಿ ಆಗಿಬಿಟ್ಟು ಬಂದವಳಲ್ಲ ಹಬ್ಬದ ದಿನ ಅಂತಂದ್ಬಿಟ್ಟು. ಆಮೇಲೆ ಅಲ್ಲಿ ತುಮಕೂರಲ್ಲಿರೋ ವೆಂಕಟರಮಣ ಸ್ವಾಮಿ ಟೆಂಪಲಿಗೆ ಬಂದ್ವಿ. ನಾನು, ನಮ್ಮ ಅಕ್ಕ, ನಮ್ಮ ಭಾವ, ಪಾಪು ಬಂದ್ವಿ. ಬಂದಾದಮೇಲೆ ಹಂಗೆ ದೇವ್ರದ್ದು ವೀಡಿಯೋ ಕ್ಯಾಪ್ಚರ್ ಮಾಡಿದ್ವಿ. ನಾನು, ನಮ್ಮ ಅಕ್ಕ, ನಮ್ಮ ಬಾಬು ಒಂದು ವೀಡಿಯೋ ಹಂಗೆ ತೊಗೊಂಡ್ವಿ. ಆಮೇಲೆ ಈ ಪುಟ್ರಾಣಿ ವೈಕುಂಠ ಏಕಾದಶಿಗೆ ರೆಡಿ ಮಾಡಿರ್ತಾರೆ, ರೆಡಿ ಮಾಡಿದರು. ಆ ಕಡೆ ಎಲ್ಲ ಫುಲ್ಲು ಡೆಕೋರೇಷನ್ ಮಾಡಿದರು. ವೈಕುಂಠ ಏಕಾದಶಿ ಆಗಿತ್ತು ನೆಕ್ಸ್ಟ್ ಡೇಗೆ ಮಕರ ಸಂಕ್ರಾಂತಿ ಇದ್ದು. ಸೊ ವೈಕುಂಠ ಏಕಾದಶಿಗೆ ಮಾಡಿರೋದು ಡೆಕೋರೇಷನ್ನು ಪೂರ್ತಿಯಾಗಿ ಹಂಗೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ಚಿಕ್ಕಿ ನನಗೂ ಇಲ್ಲಿ ಟೆಂಪಲಲ್ಲಿ ವೀಡಿಯೋ ಮಾಡಿಕೊಡು ಅಂತ ಅಂದ್ಲು, ವೀಡಿಯೋ ಮಾಡಿಕೊಟ್ಟೆ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಮಕರ ಸಂಕ್ರಾಂತಿ ಫಸ್ಟ್ನೇ ಹಬ್ಬಕ್ಕೆ ಎಲ್ರಿಗೂ ಒಳ್ಳೆಯದಾಗಲಿ. ಮಕರ ಸಂಕ್ರಾಂತಿಗೆ ಎಲ್ರಿಗೂ ಒಳ್ಳೆಯದಾಗಬೇಕು. ಅಯ್ಯೋ, ನನ್ನ ಮಗಳಂತೂ ಬಿಡ್ತಾನೆ ಇಲ್ಲ, ನಾನು ಸ್ಲೋ ಮೋಷನಲ್ಲಿ ಬರ್ತೀನಿ, ನನಗೆ ನಿಧಾನಕ್ಕೆ ವೀಡಿಯೋ ಮಾಡಿಕೊಡು ಅಂತಂದ್ಬಿಟ್ಟು ದೇವಸ್ಥಾನ ಫುಲ್ಲು ಸುತ್ತಾನೆ ಇದ್ಲು. ವೀಡಿಯೋಸು ಫೋಟೋಸು ಎಲ್ಲ ತೊಗೊಂಡ್ವಿ. ನಾನು, ನಮ್ಮ ಭಾವ, ನಮ್ಮ ಅಕ್ಕ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡ್ವಿ. ಚೆನ್ನಾಗಾಯಿತು. ಹಬ್ಬದ ದಿನ ನಾನು ರಜಾ ತೊಗೊಳೋದು ಬೇಡ, ಬೆಂಗಳೂರಲ್ಲೇ ಡ್ಯೂಟಿ ಮಾಡ್ಕೊಂಡಿರೋಣ ಅಂತ ಅನ್ನಿಸ್ತಿತ್ತು. ಬಟ್ ಏನು ಮಾಡೋದು, ಹೊರಟು ಅರಸೀಕೆರೆಗೆ ಹೋಗೋಕ್ಕಾಗಲಿಲ್ಲ. ಸೊ ತುಮಕೂರಿಗೆ ಕ್ಯಾತ್ಸಂದ್ರಕ್ಕೆ ಹೋದೆ. ಹಬ್ಬನೂ ಅಲ್ಲೇ ಮಾಡಿದ್ವಿ ನಮ್ಮ ಅಕ್ಕರ ಮನೇಲಿ. ಈ ಸಲ ಫಸ್ಟ್ನೇ ಹಬ್ಬ ನಮ್ಮ ಅಕ್ಕರ ಮನೇಲಿ ಆಯಿತು. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಿಂದ ಹೊರಗಡೆ ಬಂದೆ. ಬಂದಾದಮೇಲೆ ಹೊರಗಡೆ ನೋಡಿ ಕ್ಯಾಪ್ಚರ್ ಮಾಡಿದೆ ದೇವಸ್ಥಾನ ಹೆಂಗಿದೆ ಅಂತೇಳಿ. ಫಸ್ಟ್ ಟೈಮ್ ಬಂದಿದ್ದು ಕ್ಯಾತ್ಸಂದ್ರಕ್ಕೆ. ಕ್ಯಾತ್ಸಂದ್ರಕ್ಕೆ ಬಂದಿದ್ದೀನಿ, ಬಟ್ ಈ ಟೆಂಪಲಿಗೆ ಬಂದಿದ್ದು ಫಸ್ಟ್ ಟೈಮು. ಬಟ್ ಎಲ್ಲ ದೇವರುಗಳು ಇಲ್ಲೇ ಇದ್ವು, ತುಂಬ ಖುಷಿ ಆಯಿತು. ಆಮೇಲೆ ಮನೆಗೆ ಹೋಗ್ಬೇಕಾದ್ರೆ ಗಣೇಶನ ಟೆಂಪಲ್ ಸಿಕ್ತು. ಆಮೇಲೆ ಸ್ಟೆಪ್ ಬೈ ಸ್ಟೆಪ್ಪು ಬಾಕ್ಸಲ್ಲಿ ದೂರ ಇದೆ ಗಣೇಶನ temple, but step by step ಮಾಡಿ ಇದು ಮಾಡಿದರು. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತೈತೆ, ಅಲಂಕಾರ ಎಲ್ಲ ಚೆನ್ನಾಗಿತ್ತು. ಮನೆಗೆ ಬಂದೆ. ನನ್ನ ಮಗಳು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರ್ತೀವಿ. ಚಿಕ್ಕಿ ಎಳ್ಳು ಬೀರು ಎಲ್ಲ ಮನೆಗೆ ಹೋಗಬೇಕು, ಒಂದು 5 ಮನೆಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ ಅಂತಂದ್ಬಿಟ್ಟು ಎಲ್ಲ ತಟ್ಟೆಗೆ ರೆಡಿ ಮಾಡಿಕೊಂಡು ಕಬ್ಬು, ಎಳ್ಳು, ಬೆಲ್ಲ ಎಲ್ಲ ರೆಡಿ ಮಾಡಿಕೊಂಡು ನನಗೆ ಒಂದು ರೀಲ್ಸ್ ಮಾಡಿಕೊಡು, ಸಂಕ್ರಾಂತಿ ಬಂತೋ ಬಂತೋ ಅಂತಂದ್ಬಿಟ್ಟು ಒಂದು ರೀಲ್ಸು ಮಾಡಿದ್ಲು. ನಾನು ಅದು ಇನ್ನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ.
ನಮ್ಮ ಅಕ್ಕಂಗೆ ಕಳಿಸ್ಕೊಡ್ಬೇಕು. ಇವಳಿಗೂ ರೀಲ್ಸ್ ನನ್ನ ಥರನೇ ಹುಚ್ಚು ಒಂದು ಸ್ವಲ್ಪ, ನನ್ನ ನೋಡಿನೇ ಕಲ್ತ್ಕೊಂಡಿದ್ದಾಳೆ ಅನಿಸುತ್ತೆ ಪಾಪ. ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ಲು, ನಾನು ಮಾಡಿಸ್ತಾನೇ ಇದ್ದೆ. ಇವಳು ರೆಡಿಯಾಗಿರೋದು ನೋಡಿಬಿಟ್ಟು ಸೇಮ್ ನಾವು ದೇವಸ್ಥಾನದ ಮುಂಚೆ ಇವಳು ನೋಡ್ಬಿಟ್ಟು, ನನ್ನ ಮಗಳು ನೋಡಿಬಿಟ್ಟು ಆ ಪಕ್ಕದ ಮನೆ ಹುಡುಗಿನೂ ರೆಡಿ ಆಗ್ತೀನಿ ಇದೇ ಥರ ಅಂತಂದ್ಬಿಟ್ಟು ಅವಳು ರೆಡಿಯಾಗಿದ್ಲು ಪಾಪ. ಅವಳಿಗೂ ಫೋಟೋಸ್ ತಕ್ಕೊಟ್ಟೆ. ನೆಕ್ಸ್ಟು ಇನ್ನೇನಿಲ್ಲ, ಹಬ್ಬನೂ ಅಕ್ಕನ ಮನೇಲಿ ಮಕರ ಸಂಕ್ರಾಂತಿ ಫಸ್ಟ್ ಟೈಮು, ಫಸ್ಟ್ನೇ ವರ್ಷ 2025ಲಿ ಅಕ್ಕನ ಮನೇಲಿ ಆಚರಿಸಿದ್ದೀನಿ. ನನಗಂತೂ ತುಂಬ ಖುಷಿ ಆಯಿತು. ನೆಕ್ಸ್ಟ್ ಡೇ ನನಗೆ ಡ್ಯೂಟಿ ಇತ್ತು. ಡ್ಯೂಟಿ ಅನ್ನೋದಕ್ಕಿಂತ ಭಾವ, ಮಗಳು, ಅಕ್ಕ ಆಫೀಸ್ಗೆ ಹೋಗ್ಬಿಡ್ತಾರೆ, ಭಾವನೂ ಮನೇಲಿರೋದಿಲ್ಲ, ಪಾಪನೂ ಸ್ಕೂಲಿಗೆ ಹೋಗ್ಬಿಟ್ಟಿರ್ತಾಳೆ ಅಂತಂದ್ಬಿಟ್ಟು ನಾನು ಮಾರನೇ ದಿನವೇ, ನೆಕ್ಸ್ಟ್ ದಿನವೇ 6 ಓ ಕ್ಲಾಕಿಗೆ ಅಲ್ಲಿಂದ ಬಿಟ್ಟು ಮಾರ್ನಿಂಗ್ ಡ್ಯೂಟಿಗೆ ಬಂದುಬಿಟ್ಟೆ ಬೆಂಗಳೂರಿಗೆ. ಬಟ್ ಇದು ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ವೀಡಿಯೋಸ್ಗೆ ಹಾಕೋಣ ಅಂತಂದ್ಬಿಟ್ಟು ಕ್ಯಾಪ್ಚರ್ ಮಾಡಿರೋ ಫೋಟೋಸ್. ಏಕೆಂದರೆ ಅಪ್ಲೋಡ್ ಮಾಡಿದರೆ ಫೋಟೋಸ್ ನಮ್ಮ ಹತ್ರ ಮಿಸ್ ಆಗಿದ್ರು ಇದರಲ್ಲಾದರೂ ನೋಡ್ಕೋಬೋದಲ್ವ ಅಂತಂದ್ಬಿಟ್ಟು ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಬಟ್ ತುಂಬ ಖುಷಿ ಆಯಿತು. ಒಂದು ಎರಡು ಟೆಂಪಲ್ಗೆ ಹೋಗಿದ್ವಿ, ವೆಂಕಟೇಶ್ವರ ಸ್ವಾಮಿ ಟೆಂಪಲ್ಗೆ ಮತ್ತು ಗಣಪತಿ ಟೆಂಪಲ್ಗೆ ಹೋಗಿ ಪೂಜೆ ಮಾಡ್ಕೊಂಡು ಬಂದಿದ್ವಿ. ಬಟ್ ಅಲ್ಲಿ ಎಲ್ಲ ದೇವ್ರುಗಳ ಥರದ್ದು ಎಲ್ಲ ದೇವ್ರುಗಳು ವೆಂಕಟೇಶ್ವರ ಸ್ವಾಮಿ ಟೆಂಪಲಲ್ಲಿ ಎಲ್ಲ ದೇವರುಗಳು ಇತ್ತು, ಸರೌಂಡಿಂಗ್ ಫುಲ್ಲು. ಅದು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನಮ್ಮ ಅಕ್ಕ, ನಮ್ಮ ಭಾವದು, ಪಾಪುದು ನಾನೇ ಫೋಟೋಸ್ ಕ್ಯಾಪ್ಚರ್ ಮಾಡಿದೆ. ಅಟ್ಲೀಸ್ಟ್ ಇದರಲ್ಲಾದ್ರೂ ಅಪ್ಲೋಡ್ ಮಾಡಿದ್ರೆ ಫೋಟೋಸ್ ಇರ್ತವೆ ಅಂತ ಅಂದ್ಬಿಟ್ಟು ಇದಕ್ಕೆ ಹಾಕಿದ್ದೀನಿ. ನಾನು ತಕ್ಕೊಂಡೆ, ನಾನು ತಕ್ಕೊಂಡು ನಮ್ಮ ಅಕ್ಕವ್ರದ್ದು ಕ್ಯಾಪ್ಚರ್ ಮಾಡಿ ಕೊಟ್ಟಿದ್ದೀನಿ. ಫೋಟೋಸು ಚೆನ್ನಾಗಿ ಬಂತು, ಅವ್ರಿಗೂ ಕಳಿಸಿದ್ದೆ. ನಾನಂತೂ ಒಂದು 5:30ಗೆಲ್ಲ ಅಲ್ಲಿ ಬಿಟ್ಟು 6 ಓ ಕ್ಲಾಕಿಗೆಲ್ಲ ನಮ್ಮ ಭಾವನೆ ಬಿಟ್ಕೊಟ್ರು. ಬಿಟ್ಕೊಟ್ಟು ಬಂದಾದಮೇಲೆ ನಾನು ಬಸ್ ಹತ್ಕೊಂಡು ಬೆಂಗಳೂರು ಬಸ್ ಹತ್ಕೊಂಡು ಬಂದುಬಿಟ್ಟೆ ಬೆಳಗ್ಗೆನೆ. ನೆಕ್ಸ್ಟ್ ಡ್ಯೂಟಿ 8 ಓ ಕ್ಲಾಕ್ ಸ್ಟಾರ್ಟ್ ಆಯಿತು. ಅದನ್ನು 2:30ಗೆ ಮುಗೀತು ಅಲ್ಲಿಗೆ. ಮಕರ ಸಂಕ್ರಾಂತಿಗೆ ಹೋಗಿ ಬಂದಿದ್ದು ತುಂಬ ಖುಷಿ ಆಯಿತು ನನಗಂತೂ. ನನ್ನ ಮಗಳಿಗೆ ಫೋಟೋ ಕ್ಯಾಪ್ಚರ್ ಮಾಡಿರೋದೆಲ್ಲ ಇದಕ್ಕೆ ಹಾಕಿದ್ದೀನಿ. ಏನಾದರೂ ಫೋನಲ್ಲಿ ಯಾವತ್ತಾದರೂ ಮಿಸ್ ಆದ್ರೂ ಇದರಲ್ಲೇ ಫೋಟೋಸ್ ಎಲ್ಲ ಇರಲಿ ಅಂತ ಅಂದ್ಬಿಟ್ಟು ಇದಕ್ಕೆ ವೀಡಿಯೋ ಮಾಡಿ ಇದಕ್ಕೆ ಎಡಿಟಿಂಗ್ ಮಾಡಿ ಹಾಕಿದ್ದೀನಿ. ಏನೋ ಅನ್ಕೊಳಕ್ಕೆ ಹೋಗಬೇಡಿ, ಇದಕ್ಕೆ ಹಾಕ್ಬಿಟ್ಟಿದ್ದೀನಿ. ನೆಕ್ಸ್ಟು ಸುಮ್ಮನೆ ಫೋಟೋಸೇ ಇರೋದು, ಫುಲ್ ಕ್ಯಾಪ್ಚರ್ ಮಾಡಿರೋದು. ಏಕೆಂದರೆ ಡಿಲೀಟ್ ಆದರೆ ಇದರಲ್ಲಾದರೂ ಇರಲಿ ಅಂತ ಅಂದ್ಬಿಟ್ಟು ನೆಕ್ಸ್ಟು ನಾನು ವಾಯ್ಸ್ ಕೊಡೋದಿಲ್ಲ, ಇದೇ ಸಾಂಗ್ಸೇ ಹಾಕ್ಬಿಡ್ತೀನಿ, ಬೆಟರು.